ರಾಷ್ಟ್ರೀಯ ವಿಚಾರ ಸಂಕಿರಣ ಮತ್ತು ಪಾ ಮಲ್ಲೇಶ್ ಅವರ ವಿರಚಿತ ಗಾಂಧಿ ಪ್ರಣೀತ ಧರ್ಮದರ್ಶಿತ್ವ ಮತ್ತು ಬುದ್ಧ ನಾಗಾರ್ಜುನರ ಶೂನ್ಯಯಾನ ಈ ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ ಇದು. ಈ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಗೆಳೆಯ BR Patil ಅವರೇ, ಡಾಕ್ಟರ್ ಹರೀಶ್ ಕುಮಾರ್ ಅವರೇ, ನಟರಾಜ್ ಉಳಿಯಾರ್ ಅವರೇ, ಡಾಕ್ಟರ್ ಮೂಡ್ನಕೂಡು ಚಿನ್ನಸ್ವಾಮಿ ಅವರೇ, ಪ್ರಗತಿಪರ ಚಿಂತಕರಾದಂಥ ಶ್ರೀ ಗೋಪಾಲಕೃಷ್ಣ ಅವರೇ, ಅಹಿಂದ ಜವರಪ್ಪ ಅವರೇ, ನಮ್ಮ ಕಾನ್ಸ್ಟಿಟ್ಯೂನ್ಸಿನೇ, ಶಿವಪ್ರಸಾದ್ ಅವರೇ, ಏನು ಅವ್ರಿಗೆ ಮಾತ್ರ ಚಪ್ಪಾಳೆ ತಟ್ತೀರಿ ನೀವು? ಅವರು ನನ್ನ ಕಾನ್ಸ್ಟಿಟ್ಯೂನ್ಸಿ ಅವರೇ. ಪ್ರೊಫೆಸರ್ ಕಾಳ್ಚೆನ್ನೇಗೌಡ್ರೆ, ಪ್ರೊಫೆಸರ್, ನೀನು ಪ್ರೊಫೆಸರ್ ಆಗಿಲ್ಲ ಇಲ್ಲ, ಎಷ್ಟು ವರ್ಷ? 25 ವರ್ಷ ಪಾಠ ಮಾಡ್ದಲ್ಲ? 30 ವರ್ಷ. ಓಹೋ. ಸವಿತಾ ಮಲ್ಲೇಶ್ ಅವರೇ, ಮಲ್ಲೇಶ್ ಅವರ ಪುತ್ರಿ, ಕೊನೆಯ ಪುತ್ರಿ, ಇನ್ನು ಇಬ್ಬರು ಪುತ್ರಿಯರು ಇಲ್ಲೇ ಕೂತಿದ್ದಾರೆ. ಅವ್ರ ಅಳಿಯನು ಇಲ್ಲೇ ಇದ್ದಾರೆ, ನೀನು ಇಲ್ಲೇ ಇದೆಯಲ್ಲ. ಇಡೀ ಕುಟುಂಬ ಮಲ್ಲೇಶ್ ಅವರ ಎಲ್ಲ ಕುಟುಂಬ ವರ್ಗದವರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೇ, ಈ ವಿಚಾರ ಸಂಕಿರಣದಲ್ಲಿ ಬೆಳಿಗ್ಗೆಯಿಂದ ನಡೆದಿದೆಯಲ್ಲ, ಬೆಳಿಗ್ಗೆಯಿಂದ ನಡೆದಿದೆ. ಈಗ ನಾನು ಬೆಳಿಗ್ಗೆಯಿಂದ ಇರಲಿಲ್ಲ. ಈಗ ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮಕ್ಕೆ ಮಾತ್ರ ನಾನು ಕರೆದಿದ್ದದು ಮತ್ತು ಬಂದಿದ್ದೀನಿ ನಾನು. ಸವಿತಾ ಬಹಳ ಆಕ್ಟಿವ್ ಆಗಿದ್ದಾರೆ ಈಗ, ಒಬ್ಬ ಕ್ರಿಯಾಶೀಲ ವ್ಯಕ್ತಿ. ಮಲ್ಲೇಶ್ ಅವರ ಹಾದಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಬುದ್ಧ ನಾಗಾರ್ಜುನರ ಶೂನ್ಯಯಾನ ಈ ಪುಸ್ತಕದ ಅನುವಾದ ಮಾಡಿದ್ದಾರೆ. ಕನ್ನಡದಲ್ಲಿತ್ತು, ಕನ್ನಡದಿಂದ ಇಂಗ್ಲೀಷ್ಗೆ ಅನುವಾದ ಮಾಡಿದ್ದಾರೆ. ಆಮೇಲೆ ಗಾಂಧಿ ಪ್ರಣೀತ ಧರ್ಮದರ್ಶಿತ್ವ ಇದನ್ನು ಅನುವಾದ ಮಾಡಿರೋರು ರಾಘವನ್. ರಾಘವನ್. ಈ ಎರಡೂ ಪುಸ್ತಕಗಳ ಬಗ್ಗೆ ಇಂಗ್ಲೀಷ್ಗೆ ಅನುವಾದ ಆಗಿದ್ದವಲ್ಲ, ಎರಡೂ ಪುಸ್ತಕಗಳ ಬಗ್ಗೆ ನಟರಾಜ್ ಉಳಿಯಾರವರು ಮತ್ತು ಚಿನ್ನಸ್ವಾಮಿಯವರು ಇಬ್ಬರು ಮಾತನಾಡಿದ್ದಾರೆ. ನಾನು ಮತ್ತೆ ಅವುಗಳ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ. ಮಲ್ಲೇಶು ನನಗೆ ಒಂದು ರೀತಿ ಮಾರ್ಗದರ್ಶಕರು ಮತ್ತು ಆತ್ಮೀಯರು ಕೂಡ. ಅವರು ನನಗೆ ಪರಿಚಯ ಆದದ್ದು ನಾನು ಲಾ ಓದುವಾಗ. ನಾನು ಎರಡನೇ ವರ್ಷದ ಲಾನಲ್ಲಿದ್ದೆ. ಆಗ ಇವರು ಮಯೂರ ಅಂತಕ್ಕಂಥ ಹೇಳಿ, ಮಯೂರ ಒಂದು ಪ್ರೆಸ್ ಇಟ್ಕೊಂಡಿದ್ರು, ಮುದ್ರಣಾಲಯ ಕೂಡ ಇಟ್ಕೊಂಡಿದ್ರು. ಅಲ್ಲಿ ಕ್ಲಾಸ್ ಮುಗಿಸ್ಕೊ ಬಂದ್ಮೇಲೆ ಬೆಳಿಗ್ಗೆ ಕ್ಲಾಸ್ ಇರೋದು ಲಾ ಕಾಲೇಜಿನಲ್ಲಿ. ಬೆಳಗ್ಗೆ ಲಾ ಕಾಲೇಜು ಮುಗಿಸ್ಕೊಂಡು ಪಾಠ ಏನು ಕೇಳ್ತಿರ್ಲಿಲ್ಲ ನಾವು.
ಒಂದು ತರಗತಿಗೆ ಹೋದರೆ ಹೆಚ್ಚು, 3 ತರಗತಿಗಳು ನಡೆಯುವು ಬೆಳಗ್ಗೆ ಹೊತ್ತು, 7ರಿಂದ 8, 8ರಿಂದ 9, 9ರಿಂದ 10. ಅದರಲ್ಲಿ ಒಂದು ತರಗತಿಗೆ ಹೋದರೆ ಹೆಚ್ಚು. ಅಲ್ಲಿಂದ ಸೈಕಲ್ನಲ್ಲಿ ಹೋಗುವೆ ನಾನು. ಆಗ ರೂಮ್ ಮಾಡ್ಕೊಂಡಿದ್ದೆ, ದೊಡ್ಡ ಮೆಸ್ನಲ್ಲಿ ಊಟ ಮಾಡೋದು. ಆಮೇಲೆ 10 ಗಂಟೆ ಆದಮೇಲೆ ಇನ್ನು ಸಾಯಂಕಾಲದವರೆಗೂ ಫ್ರೀ ನನಗೆ, ಏನು ಕೆಲಸ ಇಲ್ವಲ್ಲ, ಹೋಗಿ ಮಲ್ಲೇಶ್ ಅವರ ಪ್ರೆಸ್ನಲ್ಲಿ ಕೂತ್ಕೊಳ್ಳೋದು. ಅವರು ಗಾಂಧಿ ಬಗ್ಗೆ, ರಾಮಮನೋಹರ್ ಲೋಹಿಯಾ ಬಗ್ಗೆ ಮಾತಾಡೋರು, ಅವರ ಸಿದ್ಧಾಂತಗಳ ಬಗ್ಗೆ ಮಾತಾಡೋರು. ಅದನ್ನು ಕೇಳ್ತಾ ಕೂತ್ಕೊಳ್ತಕ್ಕಂಥದ್ದು. ಯಾಕಂದರೆ ಮಲ್ಲೇಶು ಪ್ರಭಾವಿತರಾಗಿದ್ದದ್ದು ಗಾಂಧಿ ಸಿದ್ಧಾಂತ ಮತ್ತು ರಾಮ್ ಮನೋಹರ್ ಲೋಹಿಯಾ ಸಿದ್ಧಾಂತದಿಂದ. ಹಾಗಾಗಿ ಒಂದು ರೀತಿ ಮಾರ್ಗದರ್ಶನ ಮಾಡ್ತಾ ಇದ್ರು ನಮಗೆ. ಆಮೇಲೆ 72 ಆದಮೇಲೆ ಲಾಯರ್ ಆಗ್ಬಿಟ್ಟೆ. ಲಾಯರ್ ಆಗಿ ಸಮಯ ಸಿಕ್ಕಿದಾಗೆಲ್ಲ ಹೋಗೋದು, ಮಲ್ಲೇಶ್ ಮನೆಗೆ ಹೋಗಿ ಕೂತ್ಕೊಳ್ಳೋದು, ಅಥವಾ ಮಲ್ಲೇಶು ಏನು ಚಳುವಳಿ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ಆ ಹೋರಾಟದಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ಮಾಡೋದು ಸಮಯ ಇದ್ದರೆ, ಇಲ್ಲದೇವ್ರೆ ಇರ್ತೀನಿಲ್ಲ. ಅವರೇನು ಬಲಾತ್ಕಾರ ಲಾಯರ್ ಕೆಲಸ ಬಿಟ್ಬಿಟ್ಟು ಬರ್ರಿ ಹೋರಾಟಕ್ಕೆ ಅಂತ ಏನು ಕರಿತಾ ಇರಲಿಲ್ಲ ನಮಗೆ. ಆದರೆ ಮೈಸೂರು ನಗರದಲ್ಲಿ ಮಲ್ಲೇಶ್ ಅವರ ನಿಧನದಿಂದ ಈಗ ಹೋರಾಟದ ಶೂನ್ಯ ಏರ್ಪಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು ಅಂತ ಭಾವಿಸ್ಕೊಂಡಿದ್ದೀನಿ ನಾನು. ಎಲ್ಲೇ ಅನ್ಯಾಯ ಆದರೂ ಕೂಡ, ಯಾವುದೇ ಅನ್ಯಾಯ ಆದರೂ ಕೂಡ, ಯಾರ ಮೇಲೆ ಅನ್ಯಾಯ ಆದರೂ ಕೂಡ, ಸಾರ್ವಜನಿಕರ ಮೇಲಾಗಲಿ ಅಥವಾ ವ್ಯಕ್ತಿಗತವಾಗಲಿ ಅನ್ಯಾಯ ಆದರೆ ಆ ಅನ್ಯಾಯದ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಲ್ಲೇಶ್ ಅವರು ಮಾಡ್ತಾ ಇದ್ರು.
ಇದು Asianet news network ಪ್ರಸ್ತುತಿ.